ಓಡಾಡ್ತಾ ಇದ್ದಾರೆ.
ನಾವಿವಾಗ ಮೊನ್ನೆ ನಮ್ಮ ಮಂದಿಯವರು ಕದ್ರಿಗೆ ಹೋಗಿ ಬಂದ್ವಿ, ಸೂಲ್ದಪ್ಪನ ದೇವ್ರಿಗೆ ಹೋಗ್ತೀವಿ, ಆಮೇಲೆ ಸಿಕ್ಕಂದೂರ್ಗೆ ಹೋಗ್ತೀವಿ, ಧರ್ಮಸ್ಥಳಕ್ಕೆ ಹೋಗ್ತೀವಿ ಸ್ವಾಮಿ.
ನೀನು ಮಾಡಿರೋ ಪಾಪ ಕಳ್ಕೊಳಕ್ಕೆ ದೇವ್ರಿಗೆ ಹೋಗಿದ ತಕ್ಷಣ ನಿನ್ ಪಾಪ ಕಳ್ದೋಗುತ್ತಾ?
ಇಲ್ಲ ಸ್ವಾಮಿ. ಇಲ್ಲ ಸ್ವಾಮಿ.
ಮತ್ತೆ ನಾನು ಕದ್ರಿಗೆ ಹೋಗ್ತೀನಿ, ಸಿಗಂದೂರ್ಗೆ ಹೋಗ್ತೀನಿ ಅಂತ ಅಂದ್ರೆ ನೀನ್ ಮಾಡಿರೋ ಪಾಪ ಕಳ್ದೋಗುತ್ತೇನಪ್ಪ?
ಇಲ್ಲ ಸ್ವಾಮಿ.
ಮತ್ತೀಗ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಎಲ್ಲ ಒಳ್ಳೇದಾಗಿದ್ರೆ ಎಲ್ಲಾರು ದೇವಸ್ಥಾನಕ್ಕೆ ಹೋಗ್ತಾ, ಯಾರು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ.
ಓ, ಏನೋ ನಾವು ಏನೋ ಪಾಪ ಕರ್ಮ ಅದು ಏನೇನೋ ಮಾಡಿದ್ರೆ ಹೋಗ್ಲಾಡಿಸಿ ನಮ್ಮ ಮನೆ ಮಕ್ಕಳು ಸಂಸಾರ ಚೆನ್ನಾಗಿಡೋದಂತ ಕೈ ಮುಗಿದು ಬರ್ತೀವಿ ಸ್ವಾಮಿ.
ನೀವು ಅವ್ರಿಗೆ 3 ಅಕ್ಷರ ಅಂದಲ್ಲ, ಅವ್ರ ಹೆಸರೇನಪ್ಪ?
ಹೆಸರು ಗೊತ್ತಿಲ್ಲ ಸ್ವಾಮಿ.
ಏನ್ ಕೆಲಸ ಮಾಡ್ತಾರ ಅವರು?
ಅವರು ಅವ್ರಿವ್ರನ್ನ ತಲೆ ಹಿಡಿತಾರೆ ಹೋಗಿ, ದುಡ್ಡು ಕಾಸು ಇರೋರ್ನ
ದುಡ್ಡು ಕಾಸು ಇಡೋರ್ನ
ತಲೆ ಹಿಡಿತಾರೆ. ಆಮೇಲೆ ದುಡ್ಡು ಕಾಸು ಕಂಡ್ರೆ ಅವ್ರನ್ನ ಮನೇನೆ ಗುಡಿಸಿ ಗುಂಡಾಂತರ ಮಾಡ್ತಾರೆ. ಇವಾಗ ಹೇಳಿರಲ್ಲ ಹಂಗೆ.
ಹೌದಾ?
ಹೌದು ಸ್ವಾಮಿ.
ಏನ್ ಕೆಲಸ ಮಾಡ್ತಾರೆ ಅಂದ್ರೆ ಯಾವಾಗ್ಲೂ ನೀನು?
ಇದು ತಲೆ ಹಿಡಿಯೋದು ಅವ್ರಿವ್ರನ್ನ.
ಅಲ್ಲಪ್ಪ, ಅವ್ರು ಏನ್ ಕೆಲಸ ಮಾಡ್ತಾರಪ್ಪ?
ಏನ್ ಕೆಲಸ ಮಾಡ್ತಾರ ಗೊತ್ತಿಲ್ಲ ಸ್ವಾಮಿ. ನಿಮಗ್ ಗೊತ್ತಾಗುತ್ತಲ್ಲ.
ನಮ್ಗೆ ಹೆಸರು ಗೊತ್ತಾಗುತ್ತಪ್ಪ, ಈಗ ಹೇಳದ್ನಲ್ಲ 3 ಅಕ್ಷರ ಅವ್ರದ್ದು ಅಂತ.
ಏನೋ ಅದು ಗೊತ್ತಾಗಲ್ಲ ನಮ್ಗೆ, ನೀವು ಹೇಳ್ಬಿಡಿ.
ಹೌದಾ?
ಹ್ಮ್.
ಅದಕ್ಕೆ ನಿಮ್ ಮನೆಯಿಂದ ಹಿಂದ್ಗಡೆ ಇದ್ದಾರೆ ಅವರು.
ಹಾ.
ಅವರು ನಿಮ್ಮ ಇರ್ಲೇಬಾರ್ದು ಜೀವನದಲ್ಲಿ ಅಂತ ಹೇಳ್ಬಿಟ್ಟು ಅವರು ಮಾಡ್ತಾ ಇದ್ದಾರೆ.
ಯಾಕೆ ಅವ್ರ ಅವನ್ನ ಇಟ್ಕೊಂಡಿದೀವ್ರ ನಾವು?
ಏನ್ ಅವೆಲ್ಲ ಮಾತಾಡ್ಬಾರ್ದಪ್ಪ ನರಸಿಂಹರಾಜು.
ಹ್ಮ್ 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 ಆಯ್ತು ಸ್ವಾಮಿ.
ಹಾ ಆಯ್ತಾ?
ಹ್ಮ್.
ಅದೆಲ್ಲ ಸರಿ ಮಾಡಿದ್ದೀನಿ ನಾನು. ಹಾ,
ಏನ್ ಮಾಡಿದಿರಾ?
ನಾನು ಪೂಜೆ ಎಲ್ಲ ಮಾಡಿದ್ದೀನಿ. ನಿನ್ಗೆ ಒಂದು ಕೊರಿಯರ್ ಅಲ್ಲಿ ಬರುತ್ತೆ, ನೀನೇನು ಹಣ ಕೊಡ್ಬೇಕಾಗಿಲ್ಲ.
ಹಾ.
ನಿಮ್ಮ ಮನೆಗೆ ಒಂದು ಬರುತ್ತೆ, ಅದು ಹೊಸ್ಲಿಗೆ ಕಟ್ಕೋ.
ಹಾ.
ನಿಮ್ಮ ಮನೆ ಕಟ್ಟಿಸ್ತಾ ಇದೆಯಲ್ಲ, ಅಲ್ಲೆಲ್ಲ ನಾನು ಅಕ್ಷತೆ ಕಾಳುಗಳನ್ನ ಕಳಿಸ್ಕೊಟ್ಟಿದ್ದೀನಿ.
ಆಯ್ತು ಸ್ವಾಮಿ. ಏನ್ರ ಬರುತ್ತೆ ಸ್ವಾಮಿ?
ಅದು ಕೊರಿಯರ್ ಅಲ್ಲಿ ಬರುತ್ತಪ್ಪ, ಒಂದು ಬಾಕ್ಸಲ್ಲಿ, ಚಿಕ್ಕ ಬಾಕ್ಸಲ್ಲಿ ಬರುತ್ತೆ.
ಹಾ.
ಅದು ಅಕ್ಷತೆ ಕಾಳು ಒಂದು ಮನೆಯಲ್ಲಿ ನೀನು ಬಾಕ್ಲು ಕಟ್ಟಕ್ಕೆ ಒಂದು ಇದು ತಾಯ್ತ ಇದು ಮಾಡ್ಕೊಟ್ಟಿದ್ದೀನಿ, ಅದನ್ನು ಮನೇಲಿ ಕಟ್ಕೋ.
ಹ್ಮ್.
ಆಮೇಲೆ ಅಕ್ಷತೆ ಕಾಳು ನಿಮ್ಮ ಮನೆ ಸುತ್ತಮುತ್ತ ಹೊಸ ಮನೆಗೆ ಹಳೆ ಮನೆಗೆ ಎಲ್ಲ ಹಾಕೋ, ನಿಂಗೆ ಶತ್ರುಗಳೆಲ್ಲ ದೂರ ಆಗ್ತಾರೆ.
ಹ್ಮ್. ಇದು ಅಕ್ಷತೆ ಕಾಳು ಹಣೆಗೆ ಇಕ್ಕೋದಿಲ್ಲ, ಹಣೆಗೆ ಇಕ್ಕೆ ಮಾಡೋರ?
ಹಣೆಗೆ ಈಗ ಮನೆಗೆಲ್ಲ ಹಾಕಪ್ಪ, ಹೊಸ ಮನೆ ಕಟ್ಟಿಸ್ತಿದ್ಯಲ್ಲ ಅಲ್ಲ ಹಾಕು, ಹಳೆ ಮನೆಗೂ ಹಾಕು, ಎಲ್ಲ ಒಳ್ಳೇದಾಗುತ್ತೆ.
ಹಾ. ಹಾ. ಅಲ್ಲ, ಹಣೆಗೆ ಕೇಳೋದ್ ಬೇಡ್ರ ಅಕ್ಷತೆ ನಾಮ ಹಣೆಗೆ?
ಇಲ್ಲ, ಆ ತರ ಅಕ್ಷತೆ ಏನ್ ಇಕ್ಕಂತಿ ಅವೆಲ್ಲ ಯಾರು ಹೇಳ್ಕೊಟ್ಟಿದ್ ನಿಂಗೆ?
ಎಲ್ಲ ಮದುವೆ ಪದಿಗೆ ಹೋದ್ರೆ ಮೊದ್ಲು ಕುಂಕುಮ ಇಕ್ಕ ಆಮೇಲೆ ಅಕ್ಷತೆ ಇಕ್ತಾರಲ್ಲ.
ನೀನ್ ಹೆಂಗ್ಸಾ? ತೋಟದಲ್ಲಿ ಅಲ್ವಾ ನಮ್ದು ಮನೆ?
ಹಾ,
ಅಲ್ಲಿ ನಮ್ದು ಶೃಂಗೇರಿಯಲ್ಲಿ ನೋಡಿಲ್ವಾ ನೀವು?
ಶೃಂಗೇರಿ ಶಾರದಾಂಬ, ಶೃಂಗೇರಿ, ಶೃಂಗೇರಿ ಶಾರದಾಂಬ ಕಲ್ಲಿನ ದೇವಸ್ಥಾನ ಎಲ್ಲ ನೋಡಿದೀವಿ ಸ್ವಾಮಿ.
ಹಾ
ಇದು ಆಮೇಲೆ ನೀರು ಮೀನು.
ಹಾ, ನೀವು ಬನ್ನಿ, ಇಲ್ಲಿ ಬಂದ್ರೆ ನನ್ನ ಡೈರೆಕ್ಟ್ ಆಗಿ ಕಾಣ್ಬೋದು ಯಾವತ್ತನ ಬಂದಾಗ.
ಹಾ, ಅದೇ ಹೊಳೆ ಗಾಸಿ ಅದೆಂತದ್ ನೀರ್ ಅಡೆಗರಿತ ಮ್ಯಾಗಡೆಗಾಸಿ ಹೋಗಿ ಕುದುರೆ ಎಲ್ಲ ಐತ, ಕಾಡಿನೊಳಗ ಐತಲ್ಲ ಮನೆ, ಅದೇ ಸ್ವಾಮಿ.
ಹ್ಞೂ ನೋಡಪ್ಪ, ಅದೇ ಮನೆ ನಮ್ದು.
ಆ ಮಧ್ಯದಾಗೆ ಹೊಳೆ ಹರಿತೈತೆ, ಮ್ಯಾಗಡೆ ಮೆಟ್ಲು ಟೈಪ್ ಕುದುರೆ ಎಲ್ಲ ಓಡಾಡ್ತಿದ್ವು ಸ್ವಾಮಿ ನಾವು ಹೋದಾಗ. ಕುದುರೆ ಒಂದು.
ಹ್ಞೂ, ಅಲ್ಲಿರ್ಲಿ.
ಹಾ
ಈಗ ನಮ್ಗೆ ಮರ್ತೋಗ್ಬಿಡುತ್ತೆ, ನಮ್ಗೆ ಭಕ್ತಾದಿಗಳು ಬೇರೆ ಬೇರೆ ಇದಾರೆ ಜಾಸ್ತಿ, ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ಬೇಕು ನಾನು.
ಹಾ,
ಈಗ ಅವರು ನಿನ್ಗೆ ಯಾರು ಅಂತ ಗೊತ್ತಾಯ್ತಾ ತೊಂದರೆ ಕೊಡ್ತಿರೋರು?
ಸ್ವಲ್ಪ ಸ್ವಲ್ಪ ಗೌರ್ಮೆಂಟ್ ಕೆಲಸ ಅವರ.
ಗೌರ್ಮೆಂಟ್ಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾರೆ. 3 ಅಕ್ಷರ ಅವ್ರಿಗೆ.
ಮೂರು ಅಕ್ಷರ,
ಹಾ, ನಿಮ್ ಮನೆಯಿಂದ ಹಿಂಭಾಗಕ್ಕಿದ್ದಾರೆ ಅವರು.
ಮೂರು ಅಕ್ಷರ ನಮ್ಮ ಮನೆಯಿಂದ ಹಿಂಭಾಗಕ್ಕೆ ಗೌರ್ಮೆಂಟ್ ಸಂಬಂಧಪಟ್ಟಂತ ವಿಷಯ ಇಲಾಖೆಗಿದ್ದಾರೆ.
ಹಾ, ಗೌರ್ಮೆಂಟಿಗೆ ಸಂಬಂಧಪಟ್ಟ ಕೆಲಸದಲ್ಲಿ ಉದ್ಯೋಗ ಮಾಡೋದವ್ರು.
ಯಾರು ಅವರು ಮಾಸ್ಟರ್ ಕೆಲ್ಸದಾಗ ಅವ್ರೆ, ಇವರು ಆಂಜಿನಪ್ಪ ಅಂತ.
ಇಲ್ಲ, ಆಂಜಿನಪ್ಪ 4 ಅಕ್ಷರ ಕಣಪ್ಪ.
ಆ ಜಿ
ಆಂಜಿನಪ್ಪ 4 ಅಕ್ಷರ ಅಲ್ವಾ?
ಆ ಜಿ ನ, 4 ಅಕ್ಷರ.
ನಾನು ಹೇಳ್ತಿರೋದು 3 ಅಕ್ಷರ. ಪಾಯಿಂದ ಬರುತ್ತೆ ನೋಡು, ಪಾಯಿಂದ ಬರುತ್ತೆ.
ಪಾ ಪಾಯ್ಸಣ.
ಹ್ಮ್, ಏ ಕರೆಕ್ಟಾಗಿ ಹೇಳ ನೋಡ, ಹೇಳಪ್ಪ, ನಮ್ಗೇನ್ ಗೊತ್ತು? ನಾವು ಅದು ನಮ್ಮ ತಾಯಿ ಇಲ್ಲಿ ಏನು ತೋರಿಸ್ತಾಳೋ ನಮ್ಗೆ ನುಡಿತಾಳೋ ಅದು ನಾವು ನಿಮ್ಗೆ ಹೇಳ್ತೀನಿ ನೋಡು.
ಹಾ
3 ಅಕ್ಷರ ಪಾಯಿಂದ ಬರುತ್ತೆ ಅವ್ರ ಅಕ್ಷರ.
ಹಾ,
ಯಾರು ಅಂತ ಜಲ್ದಿ ಹೇಳು.
ನೋಡಂತ ಹೇಳಿ ನಮ್ಮ ಮನೆಯವ್ರ ಕೇಳಿ ಹೇಳ್ತೀನಿ.
ಏನ್ ಅವರು ಒಂದ್ ಸ್ವಲ್ಪ ಬೇರೆ ಕೆಲಸದಲ್ಲಿ ಮಾಡ್ತಾರೆ ನೋಡಪ್ಪ, ರಾಜಕೀಯವಾಗಿ ಎಲ್ಲ ಓಡಾಡ್ತಾರೆ.
ಹ್ಮ್,
ಆಮೇಲೆ ಅವರು ಕೋರ್ಟ್ ಹತ್ರ ಏನೋ ಇರ್ತಾರೆ ಅನ್ಸುತ್ತವ್ರು.
ಹಾ ಹಾ, ತಲೆಡ್ಕ
ಯಾರು?
ಲಾಯರ್ ಅಂತ.
ಏನ್ ಹೆಸರು ಅವ್ರದ್ದು?
ಏನೋ ಹೆಸರು ಗೊತ್ತಿಲ್ಲ ಅದು.
ಮತ್ತೀಗ ಆತರ ಕೆಟ್ಟ ಮಾತೆಲ್ಲ ಮಾತಾಡ್ತಿಲ್ಲಪ್ಪ.
ಓ
ಅಲ್ಲ, ಕೆಟ್ಟ ಮಾತೆಲ್ಲ ಮಾತಾಡಬಾರ್ದು ಗುರುಗಳ ಹತ್ರ ಮಾತಾಡ್ಬೇಕಾರೆ.
ಆಯ್ತು ಅಂತ. ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ.
ಅಲ್ಲ, ಅವರು ನಿನ್ಗೆ ಅವ್ರ 3 ಅಕ್ಷರವರಲ್ಲ, ಅವರು ನಿಮ್ಗೆ ಆರ್ಥಿಕವಾಗಿ ಪ್ರಬಲವಾಗಿ ನಿಮ್ನ ತುಳಿಬೇಕು, ನಿಮ್ ಮುಂದೆ ಬರಬಾರ್ದು, ನೀವ್ ಹೆಂಗನ ಮಾಡಿ ನಿಮ್ಮನ್ನ ಸರ್ವನಾಶ ಪಡಿಸ್ಬೇಕು ಅಂತ ಹೇಳಿ ಮಾಡ್ಬೇಕು, ನಿನ್ನ ನಾಶ ಪಡಿಸ್ಬೇಕು ಅಂತ ಕಾಯ್ತಾ ಇದಾರಲ್ಲಪ್ಪ.
ಹಾ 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 ಹಾ.
ಅವ್ರಿಗೂ 3 ಅಕ್ಷರ.
ಗೌರ್ಮೆಂಟ್ ಕೆಲಸ ತೆಗಿದಾರ?
ಗೋರ್ಮೆಂಟ್ ಸಂಬಂಧಪಟ್ಟ ಇಲಾಖೆಯಲ್ಲಿ ಇದಾರ ಅವರು. ನಿಮ್ ಮನೆ ಹತ್ರನೇ ಇರೋದು ಅವ್ರ ಮನೆ, ಏನೋ ಸ್ವಲ್ಪ ದೂರದಲ್ಲಿ ನಿಮ್ಮೂರಲ್ಲೇನೆ.
ಏನು ಮಕ್ಳಿಗೆ ನಾಯಿಗೆ ಕಟ್ಟಾಕಿದ್ರೆ ಏನೋ ಅಂತೈತೆ.
ಎಲ್ಲಿ?
ಅಲ್ಲಿ ಸೌಂಡ್ ಕೇಳಿಸ್ತೈತೆ ಸ್ವಾಮಿ.
ಹ್ಞೂನಪ್ಪ, ಇಲ್ಲಿ ತೋಟದಲ್ಲಿ ಅಲ್ವಾ ನಮ್ದು ಮನೆ.
ಹ್ಞೂ,
ಅಲ್ಲಿ ನಮ್ದು ಶೃಂಗೇರಿಯಲ್ಲಿ ನೋಡಿಲ್ವಾ ನೀವು?
ಶೃಂಗೇರಿ ಶಾರದಾಂಬ, ಶೃಂಗೇರಿ, ಶೃಂಗೇರಿ ಶಾರದಾಂಬ ಕಲ್ಲಿನ ದೇವಸ್ಥಾನ ಎಲ್ಲ ನೋಡಿದೀವಿ ಸ್ವಾಮಿ.
ಹ್ಞೂ
ಇದು ಆಮೇಲೆ ನೀರು ಮೀನು.
ಹ್ಞೂ, ನೀವು ಬನ್ನಿ, ಇಲ್ಲಿ ಬಂದ್ರೆ ನನ್ನ ಡೈರೆಕ್ಟಾಗಿ ಕಾಣ್ಬೋದು ಯಾವತ್ತನ ಬಂದಾಗ.
ಹ್ಞೂ, ಅದೇ ಹೊಳೆ ಗಾಸಿ ಅದೆಂಥದ್ದು ನೀರು ಅಡೆಗರಿತ ಮ್ಯಾಗಡೆಗಾಸಿ ಹೋಗಿ ಕುದುರೆ ಎಲ್ಲ ಐತೆ, ಕಾಡಿನೊಳಗೆ ಐತಲ್ಲ ಮನೆ, ಅದೇ ಸ್ವಾಮಿ.
ಹ್ಞೂ ನೋಡಪ್ಪ, ಅದೇ ಮನೆ ನಮ್ದು.
ಆ ಮಧ್ಯದಾಗೆ ಹೊಳೆ ಹರಿತೈತೆ, ಮ್ಯಾಗಡೆಗೆ ಮೆಟ್ಲು ಟೈಪು ಕುದುರೆ ಎಲ್ಲ ಓಡಾಡ್ತಿದ್ವು ಸ್ವಾಮಿ ನಾವು ಹೋದಾಗ. ಕುದುರೆ ಒಂದು.
ಹ್ಞೂ, ಅಲ್ಲಿರ್ಲಿ.
ಹಾ
ಈಗ ನಮ್ಗೆ ಮರ್ತೋಗ್ಬಿಡುತ್ತೆ, ನಮ್ಗೆ ಭಕ್ತಾದಿಗಳು ಬೇರೆ ಬೇರೆ ಇದಾರೆ ಜಾಸ್ತಿ, ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ಬೇಕು ನಾನು.
ಹಾ,
ಈಗ ಅವರು ನಿನ್ಗೆ ಯಾರು ಅಂತ ಗೊತ್ತಾಯ್ತಾ ತೊಂದರೆ ಕೊಡ್ತಿರೋರು?
ಸ್ವಲ್ಪ ಸ್ವಲ್ಪ ಗೌರ್ಮೆಂಟ್ ಕೆಲಸ ಅವರ.
ಗೌರ್ಮೆಂಟ್ಗೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಅವರು ಕೆಲಸ ಮಾಡ್ತಾರೆ. 3 ಅಕ್ಷರ ಅವ್ರಿಗೆ.
ಮೂರು ಅಕ್ಷರ.
ಹಾ, ನಿಮ್ಮ ಮನೆಯಿಂದ ಹಿಂಭಾಗಕ್ಕಿದ್ದಾರೆ ಅವರು.
ತಾಯಿನ ಸ್ವಾಮಿ ಇದು ಮಾಡೋದ್ರೆ ಮಂತ್ರನೇ ಮಾಡ್ಲಿಲ್ವ? ಹಲೋ,
ಫೋನ್ ಕಟ್ ಮಾಡೋಣ, ತಿರ್ಗಾ ಮಾಡಲ್ಲ ಅಂತ ಹೇಳ್ತಾ ಇಲ್ವಾ ನಿನಗೆ? 2 ನಿಮಿಷ ಕ್ಲೀನಾಗಿ ಮಾತಾಡಕ್ಕೆ ಏನಾಗೈತೆ? ಈಚೆ ಬಂದ್ಬಿಟ್ಟು ಮಾತಾಡು, ರೀಸರ್ಚ್ ಮಾಡೋ ನಂಗೆ ಬಂದು ಫೋನ್ ತಗೊಂಡು ಅಕ್ಕ ಬೇಜಾರು ಮಾಡ್ಕೊಂಡ್ರೆ. ಹಲೋ
ಇನ್ನೊಂದು ಬಾಡಿ ಅದು ತಾಯಿನ.
ಹಲೋ ಹಲೋ
ಹಲೋ,
ಮಾತಾಡಪ್ಪ, ಏನಾಯ್ತು?
ಏನಿಲ್ಲ, ಬೆಳಿಗ್ಗೆ ಮಾಡಿ, ಇನ್ನೇನು 8:30 ಬರಕ್ಕಲ್ಲ, ಬೆಳಿಗ್ಗೆ ಅಷ್ಟೊತ್ತಿಗೆ ಮಾಡಿ ಬರ್ತೀನಲ್ಲ ಮಾಮೂಲಿ ಟೈಮ್ಗೆ 9, 9:30 ಹಂಗೆ ಅವಾಗ ಬಂದು ಮಾತಾಡ್ಕೊಂಡು ಬರ್ತೀನಿ.
ಹಾಂ, ಎಲ್ಲಿಗೆ ಬರ್ತೀನಿ? ನಾಗಮಂಗ್ಲಕ್ಕೆ ಬರ್ತೀರಾ?
ಹ್ಞೂ ಆಯ್ತು ಸರ್,
ಅಲ್ಲ, ಶಿಲ್ಪನ ಮನೆಗೆ ಆಗಲ್ಲ ಬಂದರೆ ಎಲ್ಲಿಗೆ ಬರ್ಬೇಕು ಹೇಳು? ಅಲ್ಲಿ ಬಸ್ ಸ್ಟಾಪಿಗೆ ಬರ್ತೀಯಾ?
ಆಯ್ತು, ಒಳ್ಳೇದು.
ಅಲ್ಲ, ಯಾವ ಊರಿಗೆ ಬರ್ತೀಯ ಹೇಳು ನೀನು?
ಸೀದಾ ಆಫೀಸ್ ಹತ್ರನೇ ಬರ್ತೀನಿ ಬಿಡಿ ಸರ್.
ಯಾವ ಆಫೀಸ್ ಹತ್ರ?
ಅದೇ ಇದು ಪೌಡ್ರ್ ತಗೊಂಬರಕ್ಕೆ ಬರ್ತೀನಲ್ಲ, ಇದೆಂಥದ್ದು ಹರ್ಬಲ್ ಪೌಡ್ರ್ ತರಕ್ಕೆ ಬರ್ತೀನಲ್ಲ, ಅವಾಗ ಹಂಗೆ ಬಂದು ಮಾತಾಡ್ತೀನಿ ಬರ್ತೀನಿ
ನನಗೆ ಪೌಡ್ರ್ ಏನು ಬೇಡ, ನನಗೆ ಮೂಡ್ ಬಂದಿದೆ, ಮೂಡು. <laughs> ಬರ್ತೀಯಾ?
<laughs> ಅಂತ ಸರ್. ಇವಾಗ ಬಟ್ಟೆ ಪಟ್ಟೆ ಏನು ಇಲ್ದಂಗೆ ಆಗೋಗ್ತದೆ ಸರ್.